ನಮಸ್ತೆ ಎಲ್ಲರಿಗೂ. ಲಾಸ್ಟ್ ವಿಡಿಯೋದಲ್ಲಿ ಪೇಜ್ ನಂಬರ್ ಎರಡರಲ್ಲಿರುವ ಸಂಖ್ಯಾ ಶ್ರೇಣಿಗಳ ಬಗ್ಗೆ ಕಲ್ತ್ಕೊಂಡ್ವಿ. ಇವಾಗ ಆ ಸಂಖ್ಯಾ ಶ್ರೇಣಿಗಳನ್ನು ದೃಶ್ಯದ ರೂಪದಲ್ಲಿ ಹೇಗೆ ನಾವು ಪ್ರತಿನಿಧಿಸಬಹುದು ಅಂತ ನೋಡೋಣ. ಮೊದಲನೇದು ಎಲ್ಲ ಒಂದುಗಳು, ಅಂದರೆ ಎಲ್ಲದರಲ್ಲೂ ಒಂದು ಬಿಂದು, ಒಂದು ಬಿಂದು, ಒಂದು, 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 ಈ ಶ್ರೇಣಿ ಹೀಗೆ ಮುಂದುವರಿಯುತ್ತೆ, ಸರಿನಾ? ನೆಕ್ಸ್ಟು ಎಣಿಕೆ ಸಂಖ್ಯೆಗಳು. ಇದು ಕೂಡ ಒಂದು, ಎರಡು, ಮೂರು ಈ ಥರ ಕಂಟಿನ್ಯೂ ಆಗುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು ಈ ಥರ. ಮೂರನೇದು ನೋಡಿ, ಬೆಸ ಸಂಖ್ಯೆಗಳು. ಇಲ್ಲಿ ನಾವು ಬಿಂದುಗಳನ್ನು ಸಮನಾದ ಗುಂಪುಗಳನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೋಡೋಣ. ಒಂದು, ಮೂರು, ಐದು, ಏಳು ಈ ಥರ. ಇಲ್ಲಿ ಬಿಂದುಗಳನ್ನು ಸಮನಾದ ಗುಂಪುಗಳನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಒಂದು ಎಕ್ಸ್ಟ್ರಾ ಉಳಿಯುತ್ತೆ. ಇದು ಬೆಸ ಸಂಖ್ಯೆಗಳು. ಇದೇ ಥರ ಸಮಸಂಖ್ಯೆಗಳನ್ನು ನೋಡೋದಿದ್ರೆ ಇಲ್ಲಿ ನಾವು ಸಮನಾದ ಗುಂಪುಗಳನ್ನಾಗಿ ಮಾಡ್ಬೋದು. ಇವಾಗ ನೋಡಿ, ಸಮಸಂಖ್ಯೆಗಳು ಎರಡರಿಂದ ಸ್ಟಾರ್ಟ್ ಆಗುತ್ತೆ. ಒಂದೊಂದನ್ನು ಸಮನಾಗಿ ಹಂಚ್ಬೋದು. ಎರಡು, ನಾಲ್ಕು, ಆರು, ಎಂಟು ಈ ಥರ. ಇದ್ರ ಮೂಲಕ ನಾವು ರೆಕ್ಟ್ಯಾಂಗಲ್ ಸಹಿತ ಫಾರ್ಮ್ ಮಾಡ್ಬೋದು. ತ್ರಿಕೋನೀಯ ಸಂಖ್ಯೆಗಳನ್ನು ಹೆಸರೇ ಹೇಳೋ ಥರ ಈ ಒಂದು ಸಂಖ್ಯೆಗಳಷ್ಟು ಬಿಂದುಗಳಿಂದ ನಾವು ಒಂದು ತ್ರಿಭುಜವನ್ನು ರೆಡಿ ಮಾಡ್ಬೋದು. ನೋಡೋಣ ಅದು. ಒಂದು, ಮೂರು, ಆರು, ಹತ್ತು, ಹದಿನೈದು. ಈ ಥರ ನೋಡಿ, ಈ ಬಿಂದುಗಳಿಂದ ನಾವು ಒಂದು ತ್ರಿಕೋನವನ್ನು ಫಾರ್ಮ್ ಮಾಡ್ಬೋದು. ಹಾಗಾಗಿ ಈ ಒಂದು ಸಂಖ್ಯೆಗಳಿಗೆ ತ್ರಿಕೋನೀಯ ಸಂಖ್ಯೆಗಳು ಅಂತ ಕರೀತಾರೆ. ವರ್ಗಗಳನ್ನು ಬಿಂದುಗಳ ರೂಪದಲ್ಲಿ ಹೆಂಗೆ ಫಾರ್ಮ್ ಮಾಡೋದು ನೋಡೋಣ. ಒಂದು, ನಾಲ್ಕು, ಒಂಬತ್ತು, ಹದಿನಾರು. ನೋಡಿ, ಈ ಒಂದು ಬಿಂದುಗಳ ಮೂಲಕ ನಾವು ಒಂದು ವರ್ಗ ಅಥವಾ ಒಂದು ಚೌಕವನ್ನು ವಿನ್ಯಾಸ ಮಾಡ್ಬೋದು. ಹಾಗಾಗಿ ಈ ಒಂದು ಸಂಖ್ಯೆಗಳಿಗೆ ವರ್ಗ ಸಂಖ್ಯೆಗಳು ಅಂತ ಕರಿತೀವಿ. ಘನಗಳು ಕೂಡ ಈ ಒಂದು ಸಂಖ್ಯೆಗಳಿಂದ ನಾವು ಘನಾಕೃತಿಗಳನ್ನು ರಚನೆ ಮಾಡಲು ಸಾಧ್ಯವಾಗೋದ್ರಿಂದ ಈ ಒಂದು ಸಂಖ್ಯೆಗಳಿಗೆ ಘನಗಳು ಅಂತ ಕರಿತೀವಿ. ಮುಂದಿನ ಒಂದು ವಿಡಿಯೋದಲ್ಲಿ ಪೇಜ್ ನಂಬರ್ ನಾಲ್ಕರಲ್ಲಿರುವ ಸಮಸ್ಯೆಗಳನ್ನು ಬಿಡಿಸಲು ಪ್ರಯತ್ನ ಮಾಡೋಣ. ಈ ಒಂದು ವಿಡಿಯೋ ನಿಮಗೇನಾದರೂ ಸ್ವಲ್ಪ ಆದರೂ ಉಪಯೋಗ ಆಗಿದ್ರಲ್ಲಿ ದಯಮಾಡಿ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.